ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿರುಪಾಪುರ, ತಾಲೂಕು ಗಂಗಾವತಿ, ಜಿಲ್ಲಾ ಕೊಪ್ಪಳ ಶಾಲೆಯ ಐದನೇ ತರಗತಿಯ ವಿದ್ಯಾರ್ಥಿಗಳಿಂದ ಸಿರಿ ಕನ್ನಡ ಪಠ್ಯಪುಸ್ತಕದಲ್ಲಿರುವ ಎರಡನೆಯ ಪಾಠ ನದಿಯ ಅಳಲು, ಈ ಪಾಠದ ಒಂದು ಕಿರುನಾಟಕವನ್ನ ನಮ್ಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಭಿನಯಿಸಲಿದ್ದಾರೆ. ಈ ನಾಟಕದ ಒಂದು ಪ್ರವೇಶ, ನಾವು ಇಂದು ನೀರಿನ ಮೂಲಗಳಾದಂತಹ ಕೆರೆ, ಬಾವಿ, ನದಿ ಮೊದಲಾದವುಗಳನ್ನ ಸರಿಯಾದ ರೀತಿಯಲ್ಲಿ ರಕ್ಷಣೆ ಮಾಡಲಾರದೆ ಅವುಗಳನ್ನ ಕಲುಷಿತಗೊಳಿಸ್ತಾ ಇದ್ದೀವಿ. ಇದರಿಂದಾಗಿ ನಮ್ಮ ಬದುಕಿಗೆ ಅದು ಸಂಚಕಾರವನ್ನ ತಂದು ಕೊಡುತ್ತೆ ಅನ್ನೋದನ್ನ ನಾವು ಮರ್ತಿದೀವಿ. ನಮ್ಮ ಸುತ್ತಲಿನ ನೀರಿನ ಮೂಲಗಳನ್ನ ನಾವು ಶುದ್ಧವಾಗಿಡಬೇಕಾಗಿರೋದು ಅತ್ಯಗತ್ಯವಾದಂತಹ ಒಂದು ಕ್ರಮ. ಇಂದಿನ ದಿನಮಾನದಲ್ಲಿ ನಾವು ಅದನ್ನ ಪಾಲಿಸಲೇಬೇಕು. ಆದರೆ ಅದನ್ನ ಮರೆತು ನೀರನ್ನ ನಾವು ಕಲುಷಿತಗೊಳಿಸ್ತಾ ಇದ್ದೀವಿ. ಹಾಗಾಗಿ ನೀರಿನ ಬಗ್ಗೆ, ನೀರಿನ ಮೂಲಗಳನ್ನ ಸ್ವಚ್ಛವಾಗಿಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಈ ಒಂದು ಪಾಠವನ್ನೇ ಕಿರುನಾಟಕವಾಗಿ ಅಭಿನಯಿಸಲಿದ್ದಾರೆ. ಅದನ್ನ ನಾವೀಗ ಎಲ್ಲರೂ ಸೇರಿ ನೋಡೋಣ.
ಮೂಲಗಳು ಮಳೆ, ನದಿ, ಬಾವಿ, ಕೈಪಂಪು, ಕೊಳವೆ ಬಾವಿ, ಸರೋವರ, ಕೊಳ, ಜಲಪಾತ, ಕಾಲುವೆ, ಸಮುದ್ರ. ನೀರು ಅಮೂಲ್ಯವಾದ ಸಂಪತ್ತು, ಸಂಪನ್ಮೂಲ. ಇದನ್ನು ಉಳಿಸಿ ಬೆಳೆಸಬೇಕು.
ಶಾಲಾ ಮಕ್ಕಳು ಗುಂಪು ಗುಂಪಾಗಿ ಸೇರಿದ್ದಾರೆ. ಎಲ್ಲರ ಮುಖದಲ್ಲೂ ಆತಂಕ. ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಸಹಪಾಠಿಗಳ ಆರೋಗ್ಯವನ್ನು ತಿಳಿಯುವ ತವಕ. ಮಕ್ಕಳು ತಮ್ಮ ತಮ್ಮಲ್ಲಿಯೇ ಸಂಭಾಷಿಸುತ್ತಿದ್ದಾರೆ.
ಅಯ್ಯೋ ಪಾಪ, ಅಯ್ಯೋ ಪಾಪ,
ಎಂತ ಅನಾಹುತ ನಡೆದು ಹೋಯಿತು. ನಮ್ಮ ಗೆಳೆಯ ಗೆಳತಿ ಹೀಗೆ ಆಗಬಾರದಿತ್ತು.
ಅವರಿಗೆ ಏನಾಯಿತು? ಅಯ್ಯೋ, ನಿನಗೆ ತಿಳಿದಿಲ್ಲವೇ? ಈಜಲು ಹೋದ ಅವರೆಲ್ಲರೂ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ಆಸ್ಪತ್ರೆಗೆ ದಾಖಲಾಗಲು ಅವರಿಗೆ ಏನಾಗಿತ್ತು?
ನಿನ್ನೆ ಭಾನುವಾರ ಶಾಲೆಯ ರಜೆ ಇತ್ತಲ್ಲವೇ? ಅವರೆಲ್ಲರೂ ಬೆಳಗ್ಗೆ ಆಟವಾಡಲು ಹೋಗಿದ್ದರು. ಮಧ್ಯಾಹ್ನವರೆಗೆ ಆಟವಾಡಿ ಅನಂತರ ಸೆಕೆಯನ್ನು ತಾಳಲಾರದೆ ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು. ಪರಿಣಾಮವಾಗಿ ಅವರ ಅವರ ಮೈ
ಹೌದಾ?
ಹೌದಾ?
ಹೌದು. ಅವರ ಮೈಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ ತುರಿಕೆ ಪ್ರಾರಂಭವಾಯಿತು. ನೋವು ತಾಳಲಾರದೆ ದಂಡೆಯಲ್ಲಿ ಬಿದ್ದು ಹೊರಳಾಡಿದರು. ಯಾರೋ ದಾರಿ ಹೋತರು ನರಳಾಟ ಕಂಡು ಅವರನ್ನು ಆಸ್ಪತ್ರೆಗೆ ಸೇರಿ ಅವರ ಆರೋಗ್ಯ ತೀರಾ ಹದಗೆಟ್ಟಿತು.
ಹಂಗಾದ್ರೆ ನಾವು ಆಸ್ಪತ್ರೆಗೆ ಹೋಗೋಣ. ಹೋಗೋಣ ಬನ್ನಿ.
ಇನ್ನು ಏನನ್ನು ಹೇಳುವಂತಿಲ್ಲ ಮಕ್ಕಳೇ, ಆದರೆ ಚಿಂತೆಗೆ ಕಾರಣವಿಲ್ಲ ಅಂತ ತೋರುತ್ತದೆ.
ಅವರಿಗೆ ಏನಾಗಿತ್ತು ಡಾಕ್ಟರ್?
ಅವರಿಗೆ ನದಿಯ ನೀರಿನ ಮಾಲಿನ್ಯ ಸೋಂಕು ತಗುಲಿದೆ. ಪರಿಣಾಮವಾಗಿ ಇಡೀ ದೇಹದಲ್ಲಿ ಗುಳ್ಳೆಗಳಿದ್ದೇವೆ. ತುರಿಕೆ ತಡೆಯಲಾರದೆ ಮೂರ್ಛೆ ಹೋಗಿದ್ದಾರೆ.
ಅವರ ಜೀವಕ್ಕೆ ಏನು ಅಪಾಯವಿಲ್ಲ ತಾನೆ?
ಚಿಂತಿಸಬೇಡಿ ಮಕ್ಕಳೇ, ಸರಿಯಾದ ಸಮಯಕ್ಕೆ ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ. ಅವರಿಗೆ ಅವರಿಗೆ ನೋಡಬಹುದೇ? ಈಗ ಬೇಡ ಮಕ್ಕಳೇ, ಸಂಜೆ ಬನ್ನಿ.
ಹಾಗಾದ್ರೆ ನಾವು ನದಿ ದಂಡೆಗೆ ಹೋಗೋಣ.
ಆದರೆ ನಾವು ಅದರೊಳಗೆ ಬೀಳೋದು ಬೇಡಪ್ಪ.
ಸರಿ ಬಾ.
ಈ ನದಿಯ ನೀರು ಎಷ್ಟು ಕೊಳಕಾಗಿದೆ. ಅಬ್ಬ, ಈ ಕೆಟ್ಟ ನೀರಿಗೆ ಅವರೇ ಕೇಳಿದರು. ಶೆಕೆ ತಡೆಯಲು ಆಗಲಿಲ್ಲವೋ ಏನೋ.
ಇದು ಮಲಿನಗೊಂಡ ನದಿ. ಇಂತಹ ನದಿಗಳು ಜೀವಸಂಕುಲಕ್ಕೆ ಅಪಾಯಕಾರಿ.
ಯಾರಿವರು ಇಷ್ಟು ಅಸಹ್ಯವಾಗಿದ್ದಾರೆ?
ನಾನು ಜಲದೇವತೆ ಮಕ್ಕಳೇ. ಛೀ ಛೀ, ಜಲದೇವತೆ ಹೀಗಿರುತ್ತಾಳೆ? ನಿನ್ನನ್ನು ನೋಡಿದರೆ ನಮಗೆ ಅಸಹ್ಯವಾಗುತ್ತದೆ. ಏಕೆ? ನಾನು ನಿಮಗೇನು ಮಾಡಿರುವೆ? ನನ್ನಿಂದ ನೀವೇಕೆ ಅಸಹ್ಯ ಪಟ್ಟುಕೊಳ್ಳುತ್ತಿದ್ದೀರಿ? ನನ್ನಿಂದ ನೀವು ಹಲವು ಪ್ರಯೋಜನ ಪಡೆದಿಲ್ಲವೇ?
ನೀನು ಕಲುಷಿತಗೊಂಡಿರುವೆ. ನಿನ್ನ ನೀರನ್ನು ಕುಡಿಯಬಾರದಂತೆ ಮತ್ತು ನಿನ್ನಲ್ಲಿ ಸ್ನಾನ ಸ್ನಾನ ಮಾಡಬಾರದಂತೆ ವೈದ್ಯರೇ ನಮಗೆ ಈ ವಿಚಾರ ತಿಳಿಸಿದ್ದಾರೆ. ಅಲ್ಲದೆ ನಮ್ಮ ಗೆಳೆಯ ಗೆಳತಿಯರು ನಿನ್ನಲ್ಲಿ ಸ್ನಾನ ಮಾಡಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ಮಕ್ಕಳೇ, ಇದಕ್ಕೆಲ್ಲ ಕಾರಣ ನೀವೇ.
ನಾವಾ?
ನೀವು ಎಂದರೆ ನಿಮ್ಮವರು.
ನಮ್ಮವರೇನು ಶುದ್ಧಳಾಗಿ ಎರೆಯಬಾರದೆಂದು ತಾಕೀತು ಮಾಡಿದ್ದಾರೆಯೇ? ನಿನ್ನ ನೀರಿನಿಂದ ನಮಗೀಗ ಉಳಿಗಾಲವಿಲ್ಲ.
ಇಲ್ಲ ಮಕ್ಕಳೇ, ನೀವು ನನ್ನ ಬಗ್ಗೆ ತಪ್ಪು ತಿಳಿದಿದ್ದೀರಿ. ನನ್ನ ಮಾತುಗಳನ್ನು ಕೇಳಿ. ಪರಿಶುದ್ಧಳಾಗಿ ಹರಿಯುವ ನನ್ನನ್ನು ಕಲುಷಿತಗೊಳಿಸಿದವರು ಮನುಷ್ಯರೇ. ಬಹಳ ಹಿಂದಿನಿಂದ ಇತ್ತೀಚಿನವರೆಗೂ ನಾನು ಪರಿಶುದ್ಧಳಾಗಿ ಹರಿಯುತ್ತ ಈ ಮನುಷ್ಯರು ನನ್ನ ನೀರನ್ನು ಕುಡಿಯುತ್ತಿದ್ದರು, ಆಹಾರ ತಯಾರಿಕೆಗೆ ಬಳಸುತ್ತಿದ್ದರು, ಬೇಸಾಯಕ್ಕೆ ಉಪಯೋಗಿಸುತ್ತಿದ್ದರು. ನನ್ನಲ್ಲಿ ಲೆಕ್ಕವಿಲ್ಲದಷ್ಟು ಜಲಚರ ಜೀವಿಗಳಿದ್ದು ಸಂತೋಷದಿಂದ ಇದ್ದವು.
ಆದರೆ ಈಗ ನಾನು ಪರಿಶುದ್ಧಳಾಗಿಲ್ಲ. ಮನುಷ್ಯರು ನನ್ನನ್ನು ಮನಬಂದಂತೆ ಬಳಸುತ್ತಾರೆ. ಅನೇಕ ಕಾರ್ಖಾನೆಗಳನ್ನು ನನ್ನ ದಂಡೆಯಲ್ಲಿ ಸ್ಥಾಪಿಸಿ ಅದರಿಂದ ಹೊರಬರುವ ರಾಸಾಯನಿಕ ಪದಾರ್ಥಗಳನ್ನು, ಕಸದ ರಾಶಿಗಳನ್ನು ನನ್ನೊಳಗೆ ಎಸೆಯಬಿಟ್ಟಿದ್ದಾರೆ. ಇಷ್ಟೆಲ್ಲ ಶೋಷಣೆ, ಊರಿನ ಸಮಗ್ರ ಕೊಳಚೆ ನೀರನ್ನು ನನ್ನೊಳಗೆ ಹರಿಯಬಿಟ್ಟಿದ್ದಾರೆ. ಇಷ್ಟೆಲ್ಲ ಶೋಷಣೆಗೆ ಬಲಿಯಾದ ನಾನು ಹೇಗೆ ಪರಿಶುದ್ಧಳಾಗಿ ಹರಿಯಲು ಸಾಧ್ಯ?
ಏಯ್ ಏಯ್ ಕೊಡು, ಏನಾಯ್ತು?
ಏನಾಯ್ತಪ್ಪ?
ಮನಸ್ಸಿಲ್ಲ. ಅವ್ರ ಅವ್ರ ಕೈಗೆ ಒಂದು ಕೊಡ್ರಿ ಸ್ಪೀಕರ್.
ಸಿಗರೇಟ್ ಸೇರ ಕುಂತಿದ್ದ ಸಿಗರೇಟ್ ಸೇರ ಕುಂತಿದ್ದ ಅಲ್ಲಿ ದಾರಾಗ ಬಿದ್ದ್ಬಿಟ್ಟ. ಹೌದಾ?
ಡಾಕ್ಟರ್, ನೀನು ಕುತ್ಕೋ, ನಿಧಾನಕ್ಕೆ ನೋಡು. ನೀನು ಕುತ್ಕೊಂಡು ನೋಡು. ಏನ್ ನೀವು ಗಾಬರಿ ಗಾಬರಿಯಿಂದ ನೋಡ್ತಿರ್ಬೇಕು, ನೋಡ್ರಿ ಡಾಕ್ಟ್ರಿ, ನೋಡ್ರಿ ಡಾಕ್ಟ್ರಿ, ಏನಾಯ್ತು ನೋಡ್ರಿ ಹಿಂಗೆ.
ಏನೂ ಆಗಿಲ್ಲ, ಸ್ವಲ್ಪ ಸಮಯದ ನಂತರ ಎದ್ದೇಳ್ತಾನೆ.
ಎಚ್ಚರ ಆಗ್ತದೆ.
ಏನಾಯ್ತಪ್ಪ?
ನನಗೇನೂ ಆಗಿಲ್ಲ, ನಾನು ಆರಾಮ ಇದ್ದೀನಿ.
ಮತ್ತೆ ಯಾಕೆ ಬಿದ್ದೆ?
ಸಿಗರೆಟ್ ಸೇರ್ಕೊಂಡ್ ಬಂದಿದ್ದ, ಅಲ್ಲಿ ದಾರಿನಾಗ ಬಿಡ್ ಬಿದ್ಬಿಟ್ಟೆ. ನನ್ ಸಿಗರೆಟ್ ಎಲ್ಲಿವ? ನನ್ ಸಿಗರೆಟ್ ಎಲ್ಲಿವ?
ಅಲ್ಲಪ್ಪ, ನೀನು ಸಿಗರೇಟ್ ಸೇರಿನೇ ಬಿದ್ದಿದೀಯ, ಮತ್ತೆ ಸಿಗರೇಟ್ ಕೇಳ್ತೀಯಲ್ಲ. ನೀನು ಸಿಗರೇಟ್ ಸೇರಿನೇ ಬಿದ್ದಿದೀಯ, ಮತ್ತೆ ಸಿಗರೇಟ್ ಕೇಳ್ತೀಯಲ್ಲ.
ಸಿಗರೇಟ್ ಸೇರೋದ್ ಬಿಟ್ರೆ ಇನ್ನ ನಾಲ್ಕು ದಿನ ಬ ಬದುಕ್ತೀಯ, ಇಲ್ಲಾಂದ್ರೆ ಸತ್ತೋಗ್ತೀಯ.
ಸೇರೋದು ಸೇರೋದು ಅಂತೀರಲ್ಲೇವ? ಥೂ, ಸೇದೋದೆ ಸೇರೋದ.
ಬೀಡಿ ಸಿಗರೇಟ್ ಸೇರುವುದರಿಂದ, ಈ ರೀತಿಯ ಕೆಟ್ಟ ಚಟಗಳನ್ನು ಮಾಡುವುದರಿಂದ
ಸ್ವಲ್ಪ ಜೋರು ಹೇಳಿ.
ದೇ ದೇಹ ದೇಹದ ಮೇಲೆ ಎಲ್ಲ ಪ ಕೆಟ್ಟ ಪರಿಣಾಮಗಳು ಬೀರುತ್ತೆ. ಗಂಟಲು ಕ್ಯಾನ್ಸರ್, ಲಂಗ್ ಲಂಗ್ ಕ್ಯಾನ್ಸರ್ ಬರುತ್ತದೆ. ಅದಕ್ಕೆ ಪಾನ್, ತಂಬಾಕು, ಬೀಡಿ, ಸಿಗರೇಟ್ ಸೇರುವುದನ್ನು ಬಿಡಬೇಕು. ಧೂಮಪಾನ ಮಾಡಬಾರದು, ಮದ್ಯಪಾನ ಮಾಡಬಾರದು.
ಕೈ ಹುಷಾರು ಪವನ. ಗಣೇಶ್, ಏನ್ ಮಾಡಕತ್ತೀಯಪ್ಪ? ಜೋರಾಗಿ ಹೇಳು.
ಆನೆ ಕಾನ್.
ಕಿವಿ, ಆನೆ ಕಿವಿ. ಕಾನ್ ನಿಮ್ಮ ಭಾಷೆಗೆ ಹೇಳ್ತೀರಿ. ಹಾ, ಇರ್ಲಿ ಇರ್ಲಿ, ನಗಬಾರ್ದು. ದೀಕ್ಷಾ, ನೀನೇನ್ ಮಾಡಕತ್ತಿ? ನೀನು ಆನೆ ಕಿವಿ ಮಾಡ್ತೀಯಾ? ಪ್ರತೀಕ್ಷಾ, ಆನೆ ಮುಖ ಮಾಡ್ಕೊಂಡ್ರ? ಸರಿ ಸರಿ. ಮಕ್ಕಳೇ, ಈಗ ಇಷ್ಟೊತ್ತಾಗ್ಲೇ ನೀವಾಗ್ಲೇ ಆನೆ ಮುಖವಾಡ ತಯಾರು ಮಾಡಕ್ ರೆಡಿ ಆಗಿರಲ್ಲ, ಅದ್ರಂಗೆ ಫಸ್ಟ್ಗೆ ಈ ರೀತಿ ನಾವೇನ್ ಮಾಡ್ಬೇಕು, ಒಂದು ರೌಂಡ್ ಆಗಿ ತುಂಡು ಕಟ್ ಮಾಡ್ಕೋಬೇಕು. ನೀವ್ ಹೆಂಗಿದ್ರು ಊಟ ಮಾಡಕ್ ತಟ್ಟೆ ತಗೊಂಬಂದಿರ್ತೀರಲ್ಲ, ಆ ತಟ್ಟೆ ಇಟ್ಕೊಂಡ್ ಮಾಡಿದ್ರೆ ನಮಗೆ ಈಜಿ ಆಗುತ್ತೆ. ಆ ತಟ್ಟೆಯನ್ನು ಇಟ್ಕೊಂಡು, ಎಲ್ಲಿಟ್ರಿ ತಟ್ಟೆ? ಹಾ, ಆಗ್ಲೇ ತೋರ್ಸಿದ್ನಲ್ಲ ನಾನು, ಆ ತಟ್ಟೆನ ರಟ್ಟಿನ ಮೇಲೆ ಇಟ್ಕೊಂಡು ಸಮೀಪ ಬಾ, ಈ ತರ ಈಗ ರೌಂಡ್ ಹಾಕೊಂಡು ನಾವೇನ್ ಮಾಡ್ಬೇಕು, ಇದನ್ನ ಕಟ್ ಮಾಡ್ಕೋಬೇಕು. ಅದಾದ್ಮೇಲೆ ಕಿವಿ ಶೇಪನ್ನ ಅದೇ ರಟ್ಟನ್ನ ತಗೊಂಡು, ಇಷ್ಟು ರಟ್ಟೆ ಇರುತ್ತಲ್ಲ, ಈ ರಟ್ಟಿಗೆ ಏನ್ ಮಾಡ್ಬೇಕು ನಾವು, ಈ ತರ ಒಂದು ಕಿವಿ ಶೇಪ್, ಆನೆ ಕಿವಿ ಯಾವ ರೀತಿ ಇರುತ್ತೆ, ಮರದಗಲ ಇರುತ್ತಿಲ್ಲ ಆನೆ ಕಿವಿ ಸಣ್ಣದಿರುತ್ತ ನಮ್ಮಂಗೆ ಇಲ್ಲ, ದೊಡ್ಡ ಕಿವಿ ಇರುತ್ತಲ್ಲ, ನಾವು ದೊಡ್ಡ ಕಿವಿಯನ್ನ ಮಾರ್ಕ್ ಹಾಕೋಬೇಕು. ಎರಡು ಕಿವಿ ಆ ರೀತಿ ಮಾಡ್ಕೊಂಡು ಅವ್ನ ಏನ್ ಮಾಡ್ಬೇಕು, ಕಟ್ ಮಾಡ್ಬೇಕು ನೀಟಾಗಿ. ಏನ್ ಮಾಡೋದು? ಕಟ್ ಮಾಡೋದು. ಈ ರೀತಿ ಕಟ್ ಮಾಡಿದ ಮೇಲೆ ಸೊಂಡ್ಲನ್ನ ಮಾಡ್ಕೋಬೇಕು ನಾವು. ಏನ್ ಆನೆಗೆ ಏನಿರುತ್ತೆ? ಸೊಂಡಿಲ್ ಇರುತ್ತಲ್ಲ, ಗೊತ್ತಾ? ಸೊಂಡಿಲ್ ನೋಡಿರಾ? ಹಾ, ಅದನ್ನ ಏನ್ ಮಾಡ್ಬೇಕು? ಕಿವಿ ಆದ್ಮೇಲೆ ಸೊಂಡಿಲು ಕಟ್ ಮಾಡ್ಕೋಬೇಕು. ಅದು ಕೂಡ ಈ ರೀತಿ ರಟ್ಟು, ಯಾವುದೇ ರಟ್ಟನ್ನು ಕೂಡ ವೇಸ್ಟ್ ಮಾಡಬಾರ್ದು ನಾವು. ಹನುಮಂತ ಕೂಡಪ್ಪ, ಯಾವುದೇ ರಟ್ಟು ವೇಸ್ಟ್ ಮಾಡಬಾರ್ದು. ಅದನ್ನ ಸೊಂಡಲನ್ನ ಮಾರ್ಕ್ ಮಾಡ್ಕೊಂಡು ಏನ್ ಮಾಡ್ಬೇಕು? ಕಟ್ ಮಾಡ್ಬೇಕು ಈ ರೀತಿ. ಸಾಕ್ ಮಾಡಿ, ಬಂದ್ ಮಾಡಿ ಬಾಯಿ. ನೋಡ್ರಿ, ಸೊಂಡ್ಲು ಈ ರೀತಿ ನಾವೇನ್ ಮಾಡ್ಬೇಕು? ಕಟ್ ಮಾಡ್ಕೋಬೇಕು. ಮಾಡ್ಕೊಳಕ್ತೀರಾ? ನೋಡ್ರಿ, ನೀವು ನೀವು ಎಲ್ಲಾರು ರಟ್ಟು ತಗೊಂಡ್ ಬಂದಿದ್ರೆ ನೀವು ಕೂಡ ಮಾಡ್ತಿದ್ರಲ್ಲ. ಈಗ ಸುಮ್ಮನೆ ನೋಡಂಗಾಯ್ತು. ಇವತ್ತು ನೋಡ್ಕೊಳ್ರಿ, ಮನೆಗೆ ಹೋಗಿ ನೀವು ಮಾಡೋದನ್ನ ಕಲಿಬೇಕು. ಇಲ್ಲ ನಾಳೆಗೆ ತಗೊಂಬರ್ರಿ, ಮತ್ತೊಂದ್ಸಲ ಹೇಳ್ಕೊಡ್ತೀನಿ, ಸರಿನಾ? ಈ ತರ ಸೊಂಡ್ಲು ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಆ ಮಾರ್ಕ್ ಮಾಡ್ಕೊಂಡಲ್ಲಿ ಏನ್ ಮಾಡ್ಬೇಕು? ಕಟ್ ಮಾಡ್ಬೇಕು. ಆಯ್ತಾ? ಇದು ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ಮಾಡ್ಕೋಬೋದು ಸೊಂಡ್ಲನ್ನ. ಆದ್ರೆ ಅದು ಗ್ರಿಪ್ ಹಿಡಿಬೇಕಲ್ಲ, ಅದಕ್ಕೆ ಒಂದು ಅಳತೆಯಲ್ಲಿ ಮಾಡ್ಕೋಬೇಕು. ನಮ್ಮ ಆನೆ ಮುಖವಾಡ ಯಾವ ರೀತಿ ಇರುತ್ತೆ ಆ ರೀತಿ ಶುರು ಆಯ್ತಾ? ನೋಡ್ರಿ, ಇಲ್ಲಿ ಇಲ್ಲೊಂದು ಕಿವಿ, ಇನ್ನೊಂದು ಕಿವಿ ಎಲ್ಲೋಯ್ತು? ಈಗೇನಿದು ಆನೆ ಆಗಿಲ್ಲ ಇನ್ನು, ಆಗಕ್ಕೆ ಏನಾಯ್ತು? ರೆಡಿ ಆಯ್ತು. ಗಮ್ ಹಚ್ಚಿಬಿಟ್ರೆ ನಮ್ದು ಆನೆ ಆಯ್ತು. ಇದಕ್ಕಿನ್ನೂ ಏನು ಕಡಿಮೆ ಇದೆ ಅಂತ ಹೇಳ್ರಿ ನೋಡೋಣ.
ಕಿವಿ.
ಕಿವಿ ಆಯ್ತು. ಹಾ, ವೆರಿ ಗುಡ್. ಏನ್ ಕಡಿಮೆ ಬಿತ್ತು? ದಂತ. ಆ ದಂತವನ್ನು ಕೂಡ ನಾವು ಶೇಪ್ ಕಟ್ ಮಾಡ್ಕೋಬೇಕು.
ಮತ್ತೆ ಕಂಟ್ರಿ ಹೈಬ್ರೋ ಅಲ್ಲೂ.
ಕಣ್ಣು ಮಾಡೋಣ. ಹಾ, ಅದು ಮಾಡೋಣ. ದಂತ ಅಂದ್ರೆ ಹಲ್ಲು ಇಲ್ಲೇ ಐತಲ್ಲ. ಈಗ ಒಂದ್ ಸಣ್ಣ ರಟ್ಟು ತಗೊಂತೀವಿ. ದಂತ ಬಹಳ ದೊಡ್ಡದಿರ್ತಾವೇನು? ಇಲ್ಲ, ಸಣ್ಣವಿರುತ್ತೆ. ಸೊಂಡ್ಲಗಿಂತ ಸಣ್ಣದಿರುತ್ತಲ್ಲ, ಅಷ್ಟೇ ಸಣ್ಣ ನಾವೇನ್ ಮಾಡ್ಬೇಕು? ದಂತವನ್ನ ಕಟ್ ಮಾಡ್ಕೋಬೇಕು. ಈ ಒಂದು ಈ ಕಡೆ ಜಲ್ದಿ ಕೊಡ್ರಿ.
ಈ ತರ ಎರಡು ದಂತಗಳ ದಂತ ಎಷ್ಟಿರ್ತಾವ ಆನೆಗೆ? ಎರಡು. ನಮ್ಮ ಪರಿಸರ ಅಧ್ಯಯನ ಪಾಠದಲ್ಲಿ ಏನಂತ ಬಂದಿದೆ? ಪ್ರಾಣಿ ಪ್ರಪಂಚದ ಬಗ್ಗೆ ಪಾಠ ಬಂದಿದೆ. ಪ್ರಾಣಿಗಳು ಯಾವ ರೀತಿ ಬದುಕ್ತಾವ, ಪ್ರಾಣಿಗಳು ಏನೇನು ಆಹಾರ ತಿಂತಾವ, ಅದನ್ನೆಲ್ಲ ನಾವೇನ್ ಮಾಡಿವಿ ಆ ಪಾಠದಲ್ಲಿ ನೋಡಿವಲ್ಲ. ಹಾಗಾಗಿ ಇಲ್ಲಿ ಏನ್ ಮಾಡೋದು, ಆನೆಯ ದಂತ, ಆನೆಯ ಮುಖವಾಡ ಮಾಡೋದನ್ನ ನಮಗೆ ಪಾಠದಲ್ಲಿ ಕೊಟ್ಟಾರ. ಅದ್ರ ಪ್ರಕಾರ ಏನ್ ಮಾಡ್ತೀವಿ ನಾವು ಇಲ್ಲಿ ಆನೆಯ ಮುಖವಾಡವನ್ನ ತಯಾರು ಮಾಡ್ತಾ ಇದೀವಿ. ಮಾಡ್ತಾ ಇದೀವಾ? ಎರಡು ಎರಡೇ ಎರಡು ದಂತ ಸಾಕು ನಮ್ಗೆ. ಎರಡು ದಂತ ರೆಡಿ ಆಯ್ತು. ಈಗ ಏನ್ ಮಾಡ್ಬೇಕು ನಾವು? ಇವುಗಳನ್ನ ನೀಟಾಗಿ ಹಚ್ಬೇಕು. ಹಾ.
ಶೀತಲ್, ನಾಲ್ಕನೇ ತರಗತಿ ಓದ್ತೀನಿ.
ಹ್ಮ್
ನಾನು ಜಾಣ ಕಾಗೆಯ ಕಥೆ ಹೇಳುತ್ತೇನೆ.
ಹ್ಮ್
ಕಾಗೆ ಒಂದು ದಿವಸ ಹಾರಿಕೊಂಡು ಹೋಗುತ್ತಿತ್ತು.
ಹ್ಮ್
ಒಂದು ಕಾಗೆ ಹಾರಿಕೊಂಡು ಹೋಗುತ್ತಿತ್ತು. ಗಿಡದ ಕೆಳಗೆ ಮಾಂಸದ ತುಂಡು ಬಿದ್ದಿತು.
ಹ್ಮ್
ಅದನ್ನು ಕಂಡು ಕಾಗೆಯು ಕಂಡಿ ಕೆಳಗೆ ಹಾರಿ ಬಂದಿತು.
ಹ್ಮ್
ಅದನ್ನು ಕೊಕ್ಕೆಲಿಂದ ಕಚ್ಚಿ ಎತ್ತಿ ಗಿಡದ ಮೇಲೆ ಹೋಯಿತು. ಕೂಡಲೇ ಕೂಡಲೇ ನರಿ ಬಂದು ಇದು ನನಗೆ ಸಿಗಬೇಕಲ್ಲ ಎಂದು ಯೋಚನೆ ಮಾಡಿತು. ಕಾಗೆಯು ಕಾಕ ಅಂದರೆ ನನ್ನ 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 ತುಂಡು ನನಗೆ ಸಿಗಬಹುದಲ್ಲ ಎಂದು ಯೋಚಿಸಿತು. ಅದು ಕಾಗೆ, ನೀನು ಜಾಣ ಕಾಗೆ ಅಲ್ಲ, ನೀನು ಕಾಕ ಎನ್ನು ಎಂದು ಹೇಳಿತು. ಅದು ಕಾಕ ಎಂದು ಹೇಳಿತು. ಕಾಕ ಜಾಣ ಕಾಗೆಯು ತನ್ನ ತನ್ನ ತುಂಡನ್ನು ಕಾಲಿನ ಕೆಳಗೆ ಹಾಕಿ ಕಾಕ ಎಂದು ಕೂಗಿತು. ಜಾಣ ಕಾಗೆ ಜಾಣ ಜಾಣ ದಡ್ಡ ನರಿಯು ನನ್ ನನಗೆ ಸಿಗ ನನಗೆ ಸಿಗೋದಿಲ್ಲ ಎಂದು ಹೊರಟು ಹೋಯಿತು. ಫಸ್ಟ್ಲಿಂದ ನರಿಯು ಆಸೆ ನಿರಾಸೆ ಎಂದು ಹೊರಟು ಹೋಯಿತು.
ಮತ್ತು ಸಂಖ್ಯಾಜ್ಞಾನ ಎಫ್ ಎಲ್ ಎನ್ ಅನ್ನು ಶೇಕಡ ನೂರರಷ್ಟು ಸಾಧಿಸೋದಕ್ಕಾಗಿ ಕಲಿಕಾ ಫಲಗಳು ಮತ್ತು ಅವುಗಳನ್ನು ಅನುಕೂಲಿಸಲು ಅನು ಅನುಸರಿಸುವಂತಹ ಕಾರ್ಯತಂತ್ರಗಳ ಆಧಾರದ ಮೇಲೆ ನಾವೀಗ ಬುನಾದಿ ಸಾಕ್ಷರತೆಯಲ್ಲಿ ಮಗುವನ್ನ ಮಗುವಿಗೆ ಒಂದು ಕತೆ ಪುಸ್ತಕವನ್ನು ಕೊಟ್ಟಿದ್ದೀನಿ ನಾನು, ಒಂದು ಕಾಗೆಯ ಕತೆ ಅಂಥೇಳಿ. ಈ ಕತೆಯ ಪುಸ್ತಕದಲ್ಲಿ ಬರೀ ಚಿತ್ರಗಳಿದಾವೆ. ಈ ಚಿತ್ರಗಳನ್ನು ನೋಡ್ಕೊಂತಾನೆ ಮಗು ಕತೆಯನ್ನ ಕಟ್ತಾನೆ. ಅದನ್ನ ನಾವೀಗ ನೋಡೋಣ. ನಾಲ್ಕನೇ ತರಗತಿಯ ವಿದ್ಯಾರ್ಥಿ ಕುಮಾರ್ ಭಾನು ನಾಯಕ. ಹೇಳಪ್ಪ, ನಿನ್ನ ಹೆಸರೇನು?
ಭಾನು ನಾಯಕ್.
ಹ್ಮ್
ನಾನು ಓದುವ ನಾಲ್ಕನೇ ನಾಲ್ಕನೇ ತರಗತಿ.
ಹ್ಮ್ ನೀನು ಹೇಳೋ ಕತೆ?
ನಾಲ್ಕು.
ಹ್ಮ್ ನೀನು ಯಾವ ಕತೆ ಹೇಳ್ತೀಯ?
ಕಾಗೆ.
ಒಂದು ಕಾಗೆಯ ಕತೆ.
ಕಾಗೆ.
ಹ್ಮ್ ಏನ್ ಮಾಡಿತ್ತು? ಸಮೀಪ. ಹ್ಮ್ ಹೇಳು.
ಕಾಗೆ ಬಂದು
ಹ್ಮ್
ಕಾಗೆ ಹಾರಿ ಒಂದು ಕಾಗೆ ಆನೆ ಬಂತು.
ಏನ್ ಮಾಡಿ? ಹಾರು. ಹ್ಮ್.
ಆಮೇಲೆ ಕಡ್ಡಿ ಗಿಡ, ಆಮೇಲೆ ಮನೆ ಕಟ್ತಾ
ಕಡ್ಡಿಗಳನ್ನೆಲ್ಲ ತಗೊಂಡು ಬಂತು.
ತಗೊಂಡು
ಆಮೇಲೆ ಹ್ಮ್.
ಸಾಮಾನ ಎಲ್ಲ ತಗೊಂಡು ಬಂತು.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಅದರೊಳಗೆ
ಗೂಡು ಕಟ್ಟಿತು. ಹ್ಮ್.
ಆಮ್ಯಾಕೆ ಮೊಟ್ಟೆ ಮೊಟ್ಟೆಯಿಂದ
ಹ್ಮ್ ಜೋರು ಹೇಳ್ಬೇಕು.
ಆಮ್ಯಾಕೆ ಮೊಟ್ಟೆ
ಹ್ಮ್ ಇಟ್ಟ ಮೇಲೆ
ಆ ಇದು
ಮೊಟ್ಟೆ ಏನು ಮಾಡುತ್ತೆ ಅದು? ಮರಿ ಮಾಡ್ಬೇಕಂತ ಕಾವು ಕೊಡುತ್ತೆ.
ಕಾವು.
ಕಾವು ಕೊಡುತ್ತೆ. ಆಮೇಲೆ
ಮರಿ
ಇನ್ನೇನಾದವು?
ಮರಿಯ
ಮರಿ ಆದವು. ಮರಿ ಆದಮೇಲೆ ಆಹಾರ ತಗೊಂಡು ಬಂದು ಮರಿಗಳಿಗೆ ಬಾಯಿ ಒಳಗೆ ಹಾಕಿತು.
ಆಹಾರ ತಗೊಂಡು ಬಾಯೊಳಗೆ
ಹಾಕಿದ ಮೇಲೆ ಮರಿಗಳೇನಾದವು?
ದೊಡ್ಡವಾದವು.
ದೊಡ್ಡವಾದವು. ಹ್ಞೂ.
ಆಮ್ಯಾಕೆ ಬೆಕ್ಕು ಬಂತು.
ಹ್ಞೂ.
ಆಮ್ಯಾಕೆ ಮಕ್ಕಳಿಗೆ ತಿನ್ನ ತಿನ್ನಾಕು ಬಂತು.
ಹ್ಞೂ.
ಆಮ್ಯಾಕೆ ಅವರಮ್ಮ ಬಂದು ಅವರಮ್ಮ ಬಂದು ಇದು ಓಡ್ಸ್ ಓಡಿಸಿ ಓಡಿಸಿ
ಹ್ಞೂ, ನೀನೇ ತೋರಿಸು. ಹ್ಞೂ. ನೀನು ತೋರಿಸು. ಬೆಕ್ಕನ್ನೇ ಬೆಕ್ಕನ್ನ ಓಡಿಸ್ಬಿಡುತ್ತೆ. ಆಮೇಲೆ
ಆಹಾರ ಕಲಸಿ ಬಂದ್ಬಿಟ್ಟು ಅಲ್ಲಿಂದ
ಹ್ಞೂ ಹಾರೋಗ್ಬಿಡ್ತು. ಬೆಕ್ಕಿನ ಕೈಗೆ ಕಾಲಿಗೆ ಮರಿಗಳು ಸಿಗಲಿಲ್ಲ.
ಸಿಗಲಿಲ್ಲ.
Very good. ಈ ರೀತಿ ಚಿತ್ರ ನೋಡಿ ಮಗು ಕಥೆಯನ್ನ ಹೇಳೋದನ್ನ ಕಲ್ತಿದ್ದಾರೆ. ಗುಡ್.